ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತಿದೆ. ಈ ಜಾತ್ರೆಯ ವಿಶೇಷತೆ ನಿಮಗೆ ಗೊತ್ತಾ? ಈ ಜಾತ್ರೆ ಎಷ್ಟು ಪ್ರಸಿದ್ಧವಾಗಿದೆ ಎಂದು ನಿಮಗೆ ಗೊತ್ತಾ? ಬನ್ನಿ ತಿಳಿಯೋಣ ಈ ಜಾತ್ರೆಯ ವೈಶಿಷ್ಟ್ಯತೆಯನ್ನು. ಈ ಜಾತ್ರೆಯು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಕಡಪಟ್ಟಿಯಲ್ಲಿ ನಡೆಯುತ್ತದೆ. ಇಲ್ಲಿ ಲಕ್ಷಾಂತರ ಜನ ಸೇರಿ ಜಾತ್ರೆಯನ್ನು ವಿಜೃಂಭಣೆಯಾಗಿ ಆಚರಿಸುತ್ತಾರೆ. ಏಕೆಂದರೆ ಈ ಜಾತ್ರೆಯ ವೈಶಿಷ್ಟ್ಯತೆಯೇ ಹಾಗೆ. ಇದು ಬಹಳ ಪುರಾತನ ಕಾಲದ ದೇವಸ್ಥಾನ ಮತ್ತು ಈ ದೇವಸ್ಥಾನಕ್ಕೆ ವಿಶೇಷವಾಗಿ ಕಡಪಟ್ಟಿ ಎನ್ನುವ ಹೆಸರಿದೆ. ಬಸವಣ್ಣನವರು ತಮ್ಮ ಕೊನೆಯ ದಿನಗಳನ್ನು ಈ ಸ್ಥಳದಲ್ಲೇ ಕಳೆದಿದ್ದರಿಂದ ಈ ಸ್ಥಳಕ್ಕೆ ಕಡಪಟ್ಟಿ ಎಂದು ಕರೆಯಲಾಗುತ್ತದೆ. ಅದು ಈ ಸ್ಥಳದ ಹೆಸರಾಗಿ ಹೆಸರುವಾಸಿಯಾಗಿದೆ. ಈ ಜಾತ್ರೆಯು ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಪ್ರಸಿದ್ಧವಾದ ತೇರು ಎಳೆಯುವುದರಲ್ಲಿ ಎರಡನೇ ಪ್ರಮುಖ ಸ್ಥಾನದಲ್ಲಿದೆ. ಏಕೆಂದರೆ ವಿಶೇಷವಾಗಿ ದೇವರ ಜಾತ್ರೆಯಲ್ಲಿ ತೇರನ್ನು ಎಳೆಯಬೇಕಾದರೆ ತೇರಿಗೆ ಚಕ್ರದ ಅಗತ್ಯತೆ ಇದೆ ಅಲ್ವಾ? ಸೊ ಆದರೆ ನಾವು ನೀವೆಲ್ಲ ಅದನ್ನು ನೋಡಿದ್ದೇವೆ. ಇಲ್ಲಿ ವಿಶೇಷತೆ ಅಂದರೆ ಆ ದೇವರ ಜಾತ್ರೆಯ ತೇರಿಗೆ ಚಕ್ರವೇ ಇರೋದಿಲ್ಲ, ಅದೇ ಆಶ್ಚರ್ಯ. ತೇರಿಗೆ ಚಕ್ರಗಳಿಲ್ಲದೆ ತೇರನ್ನು ಎಳೆಯೋದೇ ಇಲ್ಲಿನ ಜಾತ್ರೆಯ ವಿಶೇಷತೆ. ಇದು ಬಹಳ ಪುರಾತನ ಕಾಲದ ದೇವಸ್ಥಾನ ಮತ್ತು ಈ ದೇವಸ್ಥಾನಕ್ಕೆ ವಿಶೇಷವಾಗಿ ಕಡಪಟ್ಟಿ ಎನ್ನುವ ಹೆಸರಿದೆ. ಬಸವಣ್ಣನವರು ತಮ್ಮ ಕೊನೆಯ ದಿನಗಳನ್ನು ಈ ಸ್ಥಳದಲ್ಲೇ ಕಳೆದಿದ್ದರಿಂದ ಈ ಸ್ಥಳಕ್ಕೆ ಕಡಪಟ್ಟಿ ಎಂದು ಕರೆಯಲಾಗುತ್ತದೆ. ಅದು ಈ ಸ್ಥಳದ ಹೆಸರಾಗಿ ಹೆಸರುವಾಸಿಯಾಗಿದೆ. ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಇಂತಹ ವಿಶೇಷವಾದ ದೇವಸ್ಥಾನದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ನಾನು ಕಡಪಟ್ಟಿ ಬಸವೇಶ್ವರ ದೊಡ್ಡ ಬಸವೇಶ್ವರ ದೇವಸ್ಥಾನದ ಅರ್ಚಕನಾದಂಥ ರಮಯ್ಯ ಚಂದ್ರಶೇಖರ್ ಪೂಜಾರಿ ಅವರು, ಶ್ರೀ ಬಸವೇಶ್ವರ ದೇವಸ್ಥಾನ ಅರ್ಚಕರು. ಇಲ್ಲಿ ಅಮಾವಾಸ್ಯೆ, ಶ್ರಾವಣ ಅಮಾವಾಸ್ಯೆ ಆದ ನಂತರ ನಾಲ್ಕು ಸೋಮವಾರ ಆದ ನಂತರ ಬರುವ ಗುರುವಾರ ಗುರುವಾರ ಇಲ್ಲಿ ಜೋಡು ರಥೋತ್ಸವ ಎಳಿತಾವೆ ಸರ್. ಜೋಡು ರಥೋತ್ಸವ. ಆಮೇಲೆ ಇಲ್ಲಿ ವಿಶೇಷತೆ ಏನಪ್ಪ ಅಂತಂದ್ರೆ ಜಮಖಂಡಿ ಇಲ್ಲಿ ಕಾಡಸಿದ್ದೇಶ್ವರ ಪಂಡ್ರಿರ್ತಾರೆ ಇಲ್ಲಿ ವಿಶೇಷಪ್ಪ ಅಂತಂದ್ರೆ ಅಲ್ಲಿ ಅನ್ನೋದು ಇಲ್ಲಿ ಆ ಕಾಡಸಿದ್ದೇಶ್ವರ ಸೋಮವಾರ ನಾಲ್ಕು ಬಂದರು ಅಥವಾ ಐದು ಬಂದರು, ನಾಲ್ಕು ಸೋಮವಾರ ಬಂದ ರಾತ್ರಿ ಹನ್ನೊಂದು ಗಂಟೆಗೆ ಶ್ರೀ ಕಾಡಸಿದ್ದೇಶ್ವರ ಪಲ್ಲಕ್ಕಿ ಇಲ್ಲಿ ಬರುತ್ತದೆ. ಇಲ್ಲಿ ಬಂದು ಅಲ್ಲಿ ಆ ಗುಡಿಯಲ್ಲಿ ಮೂರು ಸುತ್ತಾಕಿ, ಇಲ್ಲಿ ಮೂರು ಸುತ್ತಾಕಿ, ಅಲ್ಲಿ ಇಲ್ಲಿ ಕಾಡಸಿದ್ದೇಶ್ವರ ಇದು ದೇಸಾರ ಇದಂತೆ ಕಟ್ಟಿರ್ತದೆ. ಅಲ್ಲಿ ಕಾಡಸಿದ್ದೇಶ್ವರ ಎರಡು ದಿನ ಇರುತ್ತಾರೆ. ಸೋಮವಾರ ರಾತ್ರಿ, ಮಂಗಳವಾರ, ಬುಧವಾರ, ಗುರುವಾರ. ಗುರುವಾರ ದೊಡ್ಡ ಎರಡೂ ರಥೋತ್ಸವ ನಡೆಯುತ್ತವೆ ಇಲ್ಲಿ. ಗುರುವಾರ ನಾಲ್ಕು ಸೋಮವಾರ ಬಂದರೆ ನಾಲ್ಕು ಸೋಮವಾರ ಅಥವಾ ಐದು ಸೋಮವಾರ ಬಂದರೆ ಐದು ಸೋಮವಾರ, ಅದು ಗುರುವಾರ ರಥೋತ್ಸವ ನಡೆಯುತ್ತವೆ. ಇಲ್ಲಿ ಜಂಬಕೇಶ್ವರ, ಹೊನ್ನೂರು, ಪ ನಂದಿಕೋಲು ಇವೆಲ್ಲ ವಿಜೃಂಭಣೆಯಿಂದ ಜರುಗುತ್ತವೆ ಇಲ್ಲಿ. ವಿಶೇಷಪ್ಪ ಅಂತಂದ್ರೆ ಇಲ್ಲಿ ಸೋಮವಾರದ ಪ್ರತಿ ನಾಲ್ಕು ಸೋಮವಾರ ಇಲ್ಲಿ ಬೆಳಗ್ಗೆ ಪೂಜೆ ಆಗಲ್ಲ. ನಾಲ್ಕು ಗಂಟೆಗೆ ನಮ್ಮ ಡೈಲಿ ನಾಲ್ಕು ಗಂಟೆ ಪೂಜೆ ಆಗ್ತದೆ. ಶ್ರಾವಣ ನಾಲ್ಕು ಸೋಮವಾರ ಮ ಮುಂಜಾನೆ ಹನ್ನೊಂದು ಗಂಟೆಗೆ ಪೂಜೆ ಚಾಲೂ ಆಗ್ತದೆ. ಪೂಜೆ ಯಾಕೆ ಲೇಟ್ ಆಗ್ತಪ್ಪ ಅಂತಂದ್ರೆ ಇಲ್ಲಿ ಕಡಕೋಳ, ಮೈಗೂರ, ಮುತ್ತೂರ ಇಲ್ಲೆಲ್ಲ ಕೊಡಗಳು ಹೊತ್ಕೊಂಡು ನೀರು ತೊಗೊಂಬರ್ತಾರೆ. ಅವ್ರು ನೀರು ತಂದ ಮೇಲೆ ಬಸವಣ್ಣಗೆ ಅಭಿಷೇಕ ಆಗ್ತದೆ. ಅಭಿಷೇಕ ಆದಮೇಲೆ ಪೂಜೆ ಆಗಿ ಹನ್ನೆರಡು ಗಂಟೆ ಒಂದು ಗಂಟೆ ಪೂಜೆ ಮುಗಿತೈತೆ ನಾಲ್ಕು ಸೋಮವಾರ. ಆಮೇಲೆ ನಾಲ್ಕು ಸೋಮವಾರ ಪೂಜೆ ಮುಗಿದ ಮೇಲೆ ಗುರು ಮಂಗಳವಾರ ಪಲ್ಲಕ್ಕಿ ಸೇವೆ ಆಗ್ತದೆ ಮಧ್ಯಾಹ್ನ ಗಂಟೆಗೆ ರೀ. ಜಾ ನಾಲ್ಕನೇ ಸೋಮವಾರ ಆದಮೇಲೆ ಬುಧವಾರ ಪಲ್ಲಕ್ಕಿ ಸೇವಾ, ಆಮೇಲೆ ರಥೋತ್ಸವ ಗುರುವಾರ ರೀ. ಗುರುವಾರ ಮಧ್ಯಾಹ್ನ ರೀ. ಗುರುವಾರ ಮಧ್ಯಾಹ್ನ ಅಲ್ಲಿ ಪವಾಡ ಬಸವೇಶ್ವರ ಇಲ್ಲಿ ಗುಡಿಗೆ ಬಂದು ಇಲ್ಲಿ ಮೂರು ಸುತ್ತಾಗ್ತಾವೆ ರೀ. ಆ ನಮ್ಮ ಎರಡೂ ತೀರ ಪವಾಡ ಬಸವಣ್ಣ ದೊಡ್ಡ ಬಸವಣ್ಣ ಆ ಗುಡಿಗೆ ಹೋಗಿ ಅಲ್ಲಿ ಐದು ಸುತ್ತಾಗ್ತಾವೆ ರೀ. ಐದು ಐದು ಸುತ್ತಾಕಿ ಅಲ್ಲಿ ದೇಸಾರ ವಾಡಿ ಆಗ್ತದೆ, ಅಲ್ಲಿ ಕಟ್ಟಿದ ಅಲ್ಲಿ ಎರಡೂ ರಥೋತ್ಸವ ಕುಂಡಿರ್ತಾವೆ ರೀ. ಅಲ್ಲಿ ಕೂತ ಮೇಲೆ ಸಾಯಂಕಾಲ ಬಂಗಾರ ಆಭರಣಗಳು ಹಾಕ್ತಾರೆ ಸರ್. ಬಂಗಾರ ಆಭರಣಗಳು ಹಾಕಿದ ಮೇಲೆ ಅಲ್ಲಿಂದ ಮೆರವಣಿಗೆ ಆರು ಗಂಟೆಗೆ ಎರಡೂ ರಥೋತ್ಸವ ಹೇಳ್ತಾವೆ ಸರ್. ಅಲ್ಲಿಂದ ಎದ್ದ ಮೇಲೆ ಈ ಗುಡಿಗೆ ಬಂದು ಎರಡು ಸುತ್ತಾಗ್ತಾವೆ ಸರ್. ಸಾಯಂಕಾಲ ಎಂಟು ಎಂಟೂವರೆಗೆ ಇಲ್ಲಿ ಮಂಟಪ ಅದ ಸರ್. ಅಲ್ಲಿ ಎರಡೂ ರಥೋತ್ಸವ ಕೂತು ಆಮೇಲೆ ಇಲ್ಲಿ ಆರತಿ ಮಾಡಿ ಒಂದು ಅರ್ಧ ತಾಸು ಇವು ಇರ್ತಾವೆ ಸಕಲ ವಾದ್ಯ ಮೇಳಗಳೊಂದಿಗೆ ಎಲ್ಲ ವಾದ್ಯದವ್ರು ಬಂದಿರ್ತಾರೆ ಸರ್. ಟೋಟಲ್ ಒಂದು ಹದಿನೈದು ಇಪ್ಪತ್ತು ವಾದ್ಯದವ್ರು ಬಂದಿರ್ತಾರೆ. ಅವ್ರು ವಾದ್ಯ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಒಂಬತ್ತು ಗಂಟೆಗೆ ಅದು ತೇರು ಆ ಗುಡಿಗೆ ಹೋಗ್ತದೆ. ನಮ್ಮ ತೇರು ಇಲ್ಲೇ ಇದ್ದು ಆಮೇಲೆ ಕಾಡಸಿದ್ದೇಶ್ವರ ರಾತ್ರಿ ಹನ್ನೊಂದು ಗಂಟೆಗೆ ರೀ. ನಮಗೆ ಸೋಮವಾರ ರಾತ್ರಿ ನಾಲ್ಕನೇ ಸೋಮವಾರ ರಾತ್ರಿ ಹತ್ತು ಗಂಟೆಗೆ ಕಾಡಸಿದ್ದೇಶ್ವರ ಜಾತ್ರೆ ಮುಗಿಸಿ ಇಬ್ಬರು ಅಣ್ಣ ತಮ್ಮ ಜಗಳಾಡ್ತಾರೆ ಬಾತೆ ಕಾಡಸಿದ್ದೇಶ್ವರ ವಸ್ತಿ ಬಂದಿರ್ತಾರೆ. ಎರಡು ದಿನ ರೀ, ಮೂರು ದಿನ ಸರ್. ಗುರುವಾರ ರಾತ್ರಿ ಹನ್ನೊಂದು ಗಂಟೆಗೆ ಬತಲೆ ಸೇವಾ ಅಂತ ಆಗ್ತದೆ ಸರ್. ಅಲ್ಲಿ ಎಲ್ಲ ಕಾರ್ಯಕ್ರಮ ಮುಗಿಸಿ ಕಡಪಟ್ಟಿ ಕ್ರಾಸಿಗೆ ಹೋಗಿ ಕಾಡಸಿದ್ದೇಶ್ವರನ ಕಳಿಸಿದ ಮೇಲೆ ನಮ್ಮ ಜಾತ್ರೆ ಮುಕ್ತಾಯ ಆಗ್ತದೆ ಸರ್. ನಮ್ಮ ಜಾತ್ರೆ ಸರ್ ಈ ಈಗ ಬರುವ ಸೆಪ್ಟೆಂಬರ್ ಐದು ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ನಡೆದು ಬಂದ ಸಂಪ್ರದಾಯ ಸರ್. ಭಕ್ತರು ಅವರು ಕಡಗೋಳ, ಮೈಗೂರ, ಮುತ್ತೂರ. ನಾ ಮೂರು ಸೋಮವಾರ ನೀರು ತರ್ತಾರೆ ಸರ್ ಅವರು. ನಾಲ್ಕನೇ ಸೋಮವಾರ ಬಾಣ ತರ್ತಾರೆ ಸರ್ ಅವರು. ನಾಲ್ಕನೇ ಸೋಮವಾರ ಮಧ್ಯಾಹ್ನ ಪೂಜೆ, ಬಟ್ ಅವರು ಬಾಣ ತರ್ತಾರೆ. ಅವರು ಹಳೆ ಪದ್ಧತಿಯಿಂದ ಬರ್ತಿತ್ತಂತ ಇದು. ಇದು ಕಡಪಟ್ಟಿ ಅಂತ ಯಾಕೆ ಹೆಸರು ಬರ್ಬೇಕಪ್ಪ? ಹನ್ನೆರಡನೇ ಶತಮಾನದಾಗ ಬಸವಣ್ಣವರು ಲಾಸ್ಟ್ ಸಂಚರಿಸಿದ ಅದು ಕಡಿ ಕಡಿಪಟ್ಟಿ ರೀ, ಅಂದರೆ ಲಾಸ್ಟ್ ಇದು ಕಡಪಟ್ಟಿ, ಕಡಿಪಟ್ಟಿ ಅಂದಾರೆ ಅವ್ರು ಹೋಗುವಾಗ. ಅದು ಹೋಗಿ ರೂಢಿ ಒಳಗೆ ಕಡಪಟ್ಟಿ ಆಗಿಬಿಟ್ಟದೆ ಸರ್. ಗುರುವಾರ ಸರ್ ರಾತ್ರಿ ಹತ್ತು ಗಂಟೆಗೆ ತೇರು ರಥೋತ್ಸವ ಒಂಬತ್ತು ಗಂಟೆಗೆ ಮುಗಿತದೆ ಸರ್. ರಾತ್ರಿ ಹತ್ತು ಗಂಟೆ ಬದಲಾಯಿಸಿವ ಅಂದ್ರೆ ದೇವ್ರ ಹಂಗೆ ಇಟ್ಟಿರ್ತಾರೆ ಸರ್. ಗಲೀಪ ಗಿಲೀಪ ಹಾಕಿರಂಗ ಸರ್. ಅಲ್ಲಿ ಪಿಂಜರ ಅತ್ತೆ ಪಾಲ್ಕಿ ಮೇಲೆ ಪಲ್ಲಕ್ಕಿ ಉತ್ಸವ ಪಿಂಜರ ಹಾಕಿರಂಗ ಸರ್, ಬರೀ ಹೂವಿನಾರ. ಆಮೇಲೆ ಕಾಡು ಸಿದ್ದೇಶ್ವರತ್ತೆ ಬಂದಿರ್ತಾರೆ ಜಾತ್ರೆ, ಅಣ್ಣ ತಮ್ಮ ಜಗಳ ಜಾತ್ರೆ ಪೂರ್ಣಗೊಳಿಸಿ ಹೋಗ್ಬೇಕಂತ ಅವ್ರನ್ನ ಅಲ್ಲಿ ಕಡಪಟ್ಟಿ ಕಳಸ ಕಳಿಸಿದ ಮೇಲೆ ಜಾತ್ರೆ ಮುಕ್ತಾಯ ಆಗ್ತದೆ ಸರ್.
ಮಲ್ಲಯ್ಯ ಪೂಜಾರಿ ದೇವಸ್ಥಾನದ ಅರ್ಚಕನಾದ ಈ ದೇವಸ್ಥಾನದ ವಿಶೇಷ ಹೇಳಬೇಕಪ್ಪ ಅಂತಂದರೆ, ಈ ದೇವಸ್ಥಾನ ಹಳಿ ಕಾಲದಿಂದ ಎಂಟನೇ ಶತಮಾನದಲ್ಲಿ ಕಟ್ಟಡ ಬಹು ಚಿತ್ರಕಲೆಯಿಂದ ಹಮ್ಮಿಕೊಂಡಂಥ ದೇವಸ್ಥಾನವಾಗಿದ್ದು, ಇದು ಬಾಗಲಕೋಟೆ ಡಿಸ್ಟಿಕ್ ಜಮಖಂಡಿ ತಾಲೂಕಿನ ಕಡಪಟ್ಟಿ ಗ್ರಾಮದ ದೊಡ್ಡ ಬಸವೇಶ್ವರ ದೇವನ ದೇವಸ್ಥಾನ ಅತಿ ವಿಜೃಂಭಣೆಯಿಂದ ನೋಡತಕ್ಕದ್ದು. ಇಲ್ಲಿ ಲಕ್ಷಾಂತರ ಜನರು ಭಕ್ತಾದಿಗಳು ಬಂದು ಶ್ರಾವಣ ವಿಶೇಷದಲ್ಲಿ ಈ ಬಸವೇಶ್ವರಿಗೆ ಗಲೀಪ ಪೂಜೆ ಹಾಗೂ ಬುತ್ತಿ ಪೂಜೆ ಹಾಗೂ ಎಲಿ ಪೂಜೆ ಕಾರ್ಯಕ್ರಮ ಹಾಗೂ ರುದ್ರಾಭಿಷೇಕ ಹಮ್ಮಿಕೊಂಡಿರುತ್ತಾರೆ. ಆ ಭಕ್ತಾದಿಗಳು ತಮ್ಮ ಅನಿಸಿಕೆಯನ್ನು ಬೇಡಿತಕ್ಕನೆ ಆ ವರ್ಷದೊಳಗೆ ಈಡೇರಿಸುವಂಥ ಆರಾಧ್ಯ ದೇವ ದೇವಸ್ಥಾನ ಅಂದರೆ ಅದು ದೊಡ್ಡ ಬಸವೇಶ್ವರನಲ್ಲಿ ಯಾವುದೇ ಮಾತಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಮತ್ತು ಈ ಜಾತ್ರಾ ಮಹೋತ್ಸವದ ವಿಶೇಷ ಏನೆಂದರೆ, ಶ್ರಾವಣ ಸ್ಟಾರ್ಟ್ ಆದಮೇಲೆ ನಾಲ್ಕು ಸೋಮವಾರ ಹೊಳೆಯಿಂದ ನೀರು ಬರುತ್ತದೆ. ಆ ಹೊಳೆಯಿಂದ ನೀರು ಬಂದಗಳೇ ಪೂಜಾ ಕಾರ್ಯಕ್ರಮ ಸ್ಟಾರ್ಟ್ ಆಗುವುದು. ಮತ್ತು ಈ ಬಸವಣ್ಣನ ಮೂರ್ತಿ ಈ ಹೇಳಬೇಕಪ್ಪ ಅಂತಂದರೆ, ಬಲಕಡೆ ಹೊಳಿದಂಥ ಮೋತಿ ಮೋತಿ ಹೇಳಬೇಕಪ್ಪ ಅಂದರೆ, ಇದು ಒಬ್ಬ ಗೌಡನಾದಂಥ ಒಬ್ಬ ಭಕ್ತ ಬಾಣವನ್ನು ತೆಗೆದುಕೊಂಡು ಬರುವಾಗ ಅವನು ಬರೋದು ಲೇಟ್ ಆಗಿದ ಕಾರಣಕ್ಕಾಗಿ ಈ ಬಲಕಡೆ ಹೊಳಿದಾನೆ, ಇನ್ನೂ ಯಾಕೆ ಬಂದಿಲ್ಲ ಭಕ್ತ ಅಂತ ಹೇಳಿ ಈ ಬಸವಣ್ಣ ಹೊಳಿದ್ರಿಂದ ಆ ಬಸವಣ್ಣನನ್ನು ನಾನು ಹೇಳ್ತಾ ಹೇಳ್ತಾ ಇದ್ದೀನಿ. ಮತ್ತು ಅದೇ ಥರನಾಗಿ ಈ ಜಾತ್ರೆಯ ವಿಶೇಷ ಏನಪ್ಪಾ ಅಂತಂದರೆ, ಬಾಗಲಕೋಟೆ ಡಿಸ್ಟಿಕ್ ಜಮಖಂಡಿ ತಾಲೂಕಿನ ಕಡಪಟ್ಟಿ ಗ್ರಾಮದು ಇದು ರಾಜ್ಯಾದ್ಯಂತ ಎರಡನೇ ಸ್ಥಾನವಾಗಿದೆ ಜಾತ್ರೆಯಲ್ಲಿ. ಯಾಕಪ್ಪ ಅಂದ್ರೆ ಇದು ಎತ್ತುವಂಥ ತೇರಾಗಿದೆ ಮತ್ತು ಈಗ ಜೋಡು ರಥಗಳು ನಡೆಯುತ್ತದೆ ಮತ್ತು ಸಕಲ ಸದ್ಭಕ್ತರು ಲಕ್ಷಾಂತರ ಪಟಾಶಿ, ಮುಂದೆ ಲೈಟಿಂಗ್ ಡೆಕೋರೇಷನ್, ಹೂವಿನ ಡೆಕೋರೇಷನ್ ಅತಿ ವಿಜೃಂಭಣೆ ಇದೆ. ಯಾಕಂದ್ರೆ ಇದೊಂದು ಕಾಂಪಿಟೇಷನ್ ಜಾತ್ರೆ ಅಂತಾನೆ ಹೇಳ್ಬೋದು. ಇದು ದೊಡ್ಡ ಬಸವಣ್ಣ ಸಣ್ಣ ಬಸವಣ್ಣ ದೇವಸ್ಥಾನ ಅಂತ ಪ್ರಸಿದ್ಧವಾಗಿದ್ದು, ಇದು ತುಂಬಾ ಜೋರಾಗಿ ವಿಜೃಂಭಣೆ. ಯಾಕೆ ವಿಜೃಂಭಣೆ ಅಂತ ಆಗುತ್ತಪ್ಪ ಅಂದ್ರೆ, ಇದು ಅಲ್ಲಿ ಇಲ್ಲಿ ಯಾಕಂದ್ರೆ ದೊಡ್ಡ ಬಸವಣ್ಣ ಸಣ್ಣ ಬಸವಣ್ಣ ಇದು ಹಳಿ ಕಾಲದಿಂದ ಬಂದಂತ ಇದ್ದಿದ್ದ ಕಾರಣಕ್ಕಾಗಿ ಇದು ಅತಿ ವಿಜೃಂಭಣೆಯಿಂದ ನಡೀತಿದೆ ಅಂತ ನಾನು ಈ ಸಂದರ್ಭದಲ್ಲಿ. ಅದರ ವಿಶೇಷತೆ ಏನು ಹೇಳಬೇಕಪ್ಪ ಅಂತಂದ್ರೆ, ಬಸವಣ್ಣನವರು ಯಾರಿಗೆ ಬೇಡಿತಾರೆ ಅವರಿಗೆ ಕೊಡುವಂತ ಬಸವಣ್ಣ ಅದಾನಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾನು ಒಬ್ಬ ಅರ್ಚಕನಾಗಿ ಆ ಬಸವಣ್ಣನ ತಾಕತ್ತು ಶಕ್ತಿ ಏನೆಂಬುದು ನನಗೆ ಗೊತ್ತಿದೆ. ಯಾಕಂದ್ರೆ ಅವನು ಕೈಲಾಸವಾಸ ಪರಮೇಶ್ವರ ವಾಹನವಾಗಿದ್ದು ಅದು ಬಹಳ ಈ ಕಡಪಟ್ಟಿ ಗ್ರಾಮಕ್ಕೆ ವಿಶೇಷ ಅಂತಾನೆ ಹೇಳ್ಬೋದು. ಅವರು ಭಕ್ತರ ಬೇಡಿಕೊಂಡ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸ್ತಾನೆ ಅಂತೇಳಿ ನನಗೆ ತುಂಬ ಆತ್ಮ ಆತ್ಮವಿಶ್ವಾಸ ಇದೆ. ಅದೇ ಥರನಾಗಿ ನಮ್ಮ ಭಕ್ತರು ಕೂಡ ನಾವು ಇಲ್ಲಿ ಬಂದಿದ್ದಕ್ಕೆ ನಮಗೆ ಅನುಕೂಲ ಆಗೈತೆ ಅಂತ ಭಕ್ತರು ಕೂಡ ಹೇಳಿದ್ದಾರೆ. ಆದ ಕಾರಣ ಬಸವಣ್ಣನ ಕೊರಳು ಕಳಿ ಹೆಚ್ಚಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಖಂಡಿತವಾಗ್ಲೂ.
ಈಗ ಒಂದು ಹದಿನೈದು ವರ್ಷದಿಂದ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ನನ್ನ ತಿಳುವಳಿಕೆಯಿಂದ ನನಗೀಗ ಹದಿನೈದು ವರ್ಷದೊಳಗೆ ನಾನು ಪೂಜೆ, ನಾನು ಇನ್ನು ಇನ್ನು ಹದಿನೈದು ವರ್ಷದಿಂದ ನಾನು ಚಿಕ್ಕವನಿದ್ನಿ. ಈಗ ನಮ್ಮ ಮುತ್ಯ ನಮ್ಮ ಮುತ್ಯ ಕಾಲದಿಂದ ನಮ್ಮ ಕಾಕ ದೊಡ್ಡಪ್ಪಗಳು ನಮ್ಮ ಅಣ್ಣಗಳು ಇವರೆಲ್ಲ ಪೂಜೆಯನ್ನು ಸಲ್ಲಿಸ್ಕೊತ ಬಂದಾರ. ಅದೇ ತರನಾಗಿ ನಾನು ಈ ಬಸವಣ್ಣನ ಸೇವೆಯನ್ನು ಮಾಡಲಿಕ್ಕೆ ನನಗೊಂದು ಅವಕಾಶ ಸಿಕ್ಕಿದೆ. ಅವನ ಮೇಲೆ ನೀರು ಹಾಕುವಂಥ ಭಾಗ್ಯ ನನಗೆ ತುಂಬ ದೊರಕಿದೆ ಅಂತ ಆ ಬಸವಣ್ಣನಲ್ಲಿ ನಾನು ಮುರ ಬಿಡುವೆ ಬೇಡುವೇನು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ವಿಶೇಷವಾಗಿ ನಡೆದು ಬಂದದ್ದು ಯಾವ ರೀತಿ ನಡೆದು ಬಂದದ್ದು ಅಂತಂದ್ರೆ ಪೂಜಾ ಅಲಂಕಾರ ಸಿ ಪದಸಿರಿಯಾಗಿರುತ್ತದೆ, ಸಿಸ್ಟಮೆಟಿಕ್ ಆಗಿರುತ್ತದೆ. ಮುಂದೆ ಪಲ್ಲಕ್ಕಿ ಉತ್ಸವ ಇರುತ್ತದೆ. ಮಂಗಳವಾರ ಬುಧವಾರ ಮಧ್ಯಾಹ್ನ ಸೇವಾ ಅಂತ ಕಾರ್ಯಕ್ರಮ ನಡೀತದೆ. ಮುಂದೆ ಸೋಮವಾರ ಪ್ರತಿ ಸೋಮವಾರ ಸೇವಾ ಕಾರ್ಯಕ್ರಮ ಇರುತ್ತದೆ. ಅದೇ ಥರನಾಗಿ ಈ ಸಂಗೀತ ವಾದ್ಯಗಳೊಂದಿಗೆ ಇದು ದೇವಸ್ಥಾನದ ಸೇವಾ ನಡೀತದೆ. ಆದ ಕಾರಣಕ್ಕಾಗಿ ಇದು ಅತ್ಯುತ್ತಮ ಅಂತ ನಾನು ತಿಳಿಪಡಿಸ್ತೇನೆ. ಕುಟುಂಬದ ಏನೇ ತೊಂದರೆ ಇದ್ದರೂ ಇಲ್ಲಿ ಬಸವಣ್ಣಿಗೆ ನೀವು ಬೇಡಿಕೊಂಡರೆ ಅದು ಮುಂದಿನ ವರ್ಷ ಈಡೇರ್ತೇವೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೇವೆ.
ಓಕೆ.